ಚಿತ್ರೋತ್ಸವವನ್ನು ಬೆಂಗಳೂರಿನಲ್ಲಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಈ ಚಲನಚಿತ್ರೋತ್ಸವ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಎಂಟನೇ ತಾರೀಕಿನವರೆಗೆ ನಡೀತದೆ.
ಸಿಗ್ತಾ ಸಿಗ್ತಾ ಲೆಟ್ರು
ಈ ಕಳೆದ ವರ್ಷ
ರೂಟ್ ಅವ್ರು ತಲುಪ್ಸಕ್ಕೆ.
ನಾವು ಒಂದು ಥೀಮ್ ಇಟ್ಕೊಂಡಿದ್ದು ಚಲನಚಿತ್ರೋತ್ಸವಕ್ಕೆ, ಸಾಮಾಜಿಕ ನ್ಯಾಯ ಅಂತಕ್ಕಂಥ ಥೀಮ್ ಇಟ್ಕೊಂಡಿದ್ದು.
ಸಾಮಾಜಿಕ ಕಳಕಳಿ,
ಸಾಮಾಜಿಕ ಕಳಕಳಿಯಿಂದ ಸಾಮಾಜಿಕ ನ್ಯಾಯ,
ಈಕ್ವಾಲಿಟಿ,
ಎಲ್ರಿಗೂ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಥೀಮ್ ಇತ್ತು. ಈ ಸಾರಿ ಸರ್ವ ಜನಾಂಗದ ಶಾಂತಿಯ ತೋಟ ಥೀಮನ್ನು ಇಟ್ಕೊಂಡು ಚಲನಚಿತ್ರೋತ್ಸವ ನಡೀತದೆ. ಸರ್ವ ಜನಾಂಗದ ಶಾಂತಿಯ ತೋಟ ಈ ಇದು ಥೀಮು.
ಶಾಂತಿ.
ಸುಮಾರು ಅರವತ್ತಕ್ಕೂ ಹೆಚ್ಚು ದೇಶಗಳು ದೇಶಗಳ ಚಲನಚಿತ್ರಗಳು ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗ್ತವೆ. ಅರವತ್ತು ದೇಶಗಳು, ಅರವತ್ತಕ್ಕೂ ಹೆಚ್ಚು ದೇಶಗಳು ಮತ್ತು ಸುಮಾರು ಇನ್ನೂರು ಚಲನಚಿತ್ರಗಳು, ಸುಮಾರು ಇನ್ನು ಎರಡು ನೂರು ಚಲನಚಿತ್ರಗಳು ಹದಿಮೂರು ಚಿತ್ರ ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ. ಹದಿಮೂರು ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ. ಸುಮಾರು ನಾಲ್ಕುನೂರು ಪ್ರದರ್ಶನಗಳಾಗ್ತವೆ. ಬೆಂಗಳೂರಿನ ನಾಗರಿಕರಿಗೆ ಮತ್ತು ಕರ್ನಾಟಕದವ್ರಿಗೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಷೆಯ ಚಲನಚಿತ್ರಗಳನ್ನು ನೋಡ್ತಕ್ಕಂಥ ಒಂದು ಅವಕಾಶ ಸಿಗ್ತದೆ. ಇದು ಒಂದು ಬೆಂಗಳೂರು ನಗರ ನಾಗರಿಕರಿಗೆ ಒಂದು ಸುವರ್ಣ ಅವಕಾಶ.
ಸೊ ಇದು ಹದಿನಾರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆಯಿತು. ಇಲ್ಲಿವರೆಗೆ ಪ್ರತಿ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡ್ಕೊ ಬಂದಿದೆ. ಈಗ ಹದಿನಾರನೇ ಚಲನಚಿತ್ರೋತ್ಸವ ನಡೀತಾ ಇದೆ. ಈ ವರ್ಷ, ಕಳೆದ ವರ್ಷ ಸುಮಾರು ಏಳು ಕೋಟಿ ರೂಪಾಯಿ ಖರ್ಚಾಗಿತ್ತು. ಈ ವರ್ಷ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು ಅಂತೇಳಿ ಸಮಿತಿ ತೀರ್ಮಾನ ಮಾಡಿದೆ. ಸೊ ಉದ್ಘಾಟನೆ ಮತ್ತು ಸಮಾರೋಪ, ಉದ್ಘಾಟನೆ ಎಂಟು ಒಂದನೇ ತಾರೀಕು ನಡೀತದೆ, ಎಂಟನೇ ತಾರೀಕು ಸಮಾರೋಪ ಸಭೆ ನಡೀತದೆ. ಈ ಸಮಿತಿ ಸಮಿತಿಯವರು ಯಾರು ಮುಖ್ಯ ಅತಿಥಿಗಳಾಗಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಇನ್ನೂ ತೀರ್ಮಾನ ಮಾಡಿಲ್ಲ, ಅದನ್ನು ತೀರ್ಮಾನ ಮಾಡ್ತಾರೆ. ಉದ್ಘಾಟಕರನ್ನಲ್ಲ, ಒಬ್ಬರು ಸಿನಿಮಾದವ್ರನ್ನ ರಾಯಭಾರಿ ಮಾಡ್ತೀವಿ. ಆ ರಾಯಭಾರಿ ಯಾರು ಅಂತ ಹೋದ ಸಾರಿ ನಮ್ಮ ಧನಂಜಯ ಅವರಾಗಿದ್ದರು. ಈ ಸಾರಿ ಒಬ್ಬರನ್ನ ಮಾಡ್ತೀವಿ. ಅದು ಅವರೇ ಸಮಿತಿಯವರೇ ತೀರ್ಮಾನ ಮಾಡ್ತಾರೆ, ನೀವೇ ತೀರ್ಮಾನ ಮಾಡಿ ಅಂತ ಹೇಳಿದ್ದೀನಿ ನಾನು.
ಇನಾಗ್ರೇಷನ್ಗೆ ಒಬ್ಬರನ್ನ ಕರ್ಸ್ಬೇಕು.
ಹಾಂ
ಇನಾಗ್ರೇಷನ್ಗೆ ಕೂಡ ಯಾರಾದರೂ ಸೆಲೆಬ್ರಿಟಿನ ಕರ್ಸ್ಬೇಕಾಗುತ್ತೆ ಸರ್.
ಹಾಂ ಇನಾಗ್ರೇಷನ್ಗೂ ಅದೇ, ಅದನ್ನು ನೀವೇ ತೀರ್ಮಾನ ಮಾಡಿ ಯಾರನ್ನ ಕರೆಸಬೇಕು ಅಂತ. ನಾನು ಇನಾಗ್ರೇಟ್ ಮಾಡ್ತೀನಿ.
ನೀವಿಲ್ಲದೆ ಇನಾಗ್ರೇಷನ್ ಆಗ ನೀವಿಲ್ಲದೆ ಶುರುನೇ ಆಗಲ್ಲ.
ರಾಜ್ಯಪಾಲರು ಸಮಾರೋಪ ಸಭೆಯಲ್ಲಿ ಭಾಗವಹಿಸ್ತಾರೆ, ನಾನು ಇನಾಗ್ರೇಷನ್ ಮಾಡ್ತೀನಿ.
ಸರ್, ಮಾರ್ಚ್ ಒಂದು ಕರೆಕ್ಟಾ ಸರ್? ಇದರಲ್ಲಿ ಫೆಬ್ರವರಿ ಇಪ್ಪತ್ತೇಳು ಅಂತ ಕೊಟ್ಟಿದ್ದಾರೆ.
ಆ
ಇದರಲ್ಲಿ ಫೆಬ್ರವರಿ ಇಪ್ಪತ್ತೇಳು ಅಂತ ಹಾಕಿದ್ದಾರೆ.
ಪ್ರೆಸ್ ನೋಟ್ ಅದು ಸರಿ, ನಾನೇ ಅದನ್ನು ಬದಲಾವಣೆ ಮಾಡಿದೆ.
ಅದು ಚೇಂಜ್ ಆಗಿದೆ.
ಇಪ್ಪತ್ತೇಳನೇ ತಾರೀಕು ಆಗಲ್ಲ, ಶನಿವಾರ ಮಾಡಿ ಅಂತ ಬದಲಾವಣೆ ಮಾಡಿದೆ. ಶನಿವಾರದಿಂದ ಮುಂದಿನ ಶನಿವಾರದವರೆಗೆ. ಅವರು ಮೊದಲು ಇಪ್ಪತ್ತೇಳಕ್ಕೆ ಮಾಡಬೇಕು ಅಂತ ಇದ್ದರು. ಅದನ್ನು ನಾನು ಇಪ್ಪತ್ತೇಳಕ್ಕೆ ಬರೋಕ್ಕಾಗಲ್ಲ, ಒಂದನೇ ತಾರೀಕು ಮಾಡೋಣ ಅಂತ ಹೇಳಿದೆ, ಮಾರ್ಚ್ ಒಂದನೇ ತಾರೀಕು.
Because budget, pre budget discussion ಎಲ್ಲ ಇರ್ತದೆ, ಅದಕ್ಕೆ ಬರೋಕ್ಕಾಗಲ್ಲ. ಒಂದನೇ ತಾರೀಕು ಶನಿವಾರ ಇರ್ತದೆ, ಮಾಡಿ ಅಂತ ಹೇಳಿದ್ದೀನಿ. ಶನಿವಾರದಿಂದ ಮುಂದಿನ ಶನಿವಾರದವರೆಗೆ ನಡೀತದೆ. ಹದಿಮೂರು ಥಿಯೇಟ್ರ್ಗಳಲ್ಲಿ ಪ್ರದರ್ಶನ ಆಗ್ತವೆ. ಎಲ್ಲ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ.
ಕನ್ನಡ
ಕನ್ನಡ ಚಿತ್ರಗಳು ಕೂಡ ಪ್ರದರ್ಶನ ಆಗ್ತವೆ.
ಅದೇ ಮೇಜರ್
ಬೇರೆ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ. ಕನ್ನಡ ಚಲನಚಿತ್ರಗಳು ಪ್ರದರ್ಶನ ಆಗ್ತವೆ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವನ ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾ ಇದೆ.
ಬಜೆಟ್ ಜಾಸ್ತಿ ಆಯ್ತಲ್ಲ ಸರ್, ಏಳು ಕೋಟಿಯಿಂದ ಒಂಬತ್ತು ಕೋಟಿ ಏನಕ್ಕೆ?
ಅವರು ಹನ್ನೆರಡು ಕೋಟಿ ಕೇಳ್ತಿರೋ, ನಾನು ಒಂಬತ್ತು ಕೋಟಿ ಸಾಕಪ್ಪ ಅಂತ ಹೇಳಿದೆ.
ಬಜೆಟ್ ಯಾಕೆ ಎರಡು ಕೋಟಿ ಜಾಸ್ತಿ, ಎರಡು ಕೋಟಿ ಜಾಸ್ತಿ ಯಾಕೆ ಅಂತ ನೀವು ಸುಮಾರು
ಹಾಂ, ಇಲ್ಲ, ನಾವು ಇದು ಅಂದಾಜು ಮಾಡಿರೋದು ಇದು.
ಇಲ್ಲ ಹಲವಾರು ಕೆಲಸಗಳು ಒಂದು ಕಳೆದ ವರ್ಷಕ್ಕಿಂತ ಈ ವರ್ಷ ಒಂದು ಒನ್ ಆರ್ ಟೂ ಸ್ಟೆಪ್ಸ್ ಇನ್ನೂ ಬೇರೆ ಬೇರೆ ಕೆಲಸಗಳನ್ನ ಜಾಯಿನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲ ನಮಗೆ ಸ್ವಲ್ಪ ಬೇಕಾಗುತ್ತೆ ಈ ಯಂಗ್ಸ್ಟರ್ಸ್ಗೆ.
ಮೈಕ್ ಆನ್ ಮಾಡಿ, ಮೈಕ್ ಆನ್ ಮಾಡಿ ಸಾಧು.
ಅಲ್ಲ, ಈ ಸರ್ತಿ
ಇವರು ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಗೊತ್ತಲ್ಲ?
ಗೊತ್ತು ಸರ್,
ಸರ್, ಅಧ್ಯಕ್ಷರಿಗೆ ಗೊತ್ತು, ಸದಸ್ಯರಾಗಿಲ್ಲ ಸರ್.
ಆ
ಅಧ್ಯಕ್ಷರಿಗೆ ಗೊತ್ತಿದ್ದಾರೆ, ಸದಸ್ಯರು ಯಾರು ನೇಮಕನೇ ಆಗ್ತಿಲ್ಲ ಇಲ್ಲಿವರೆಗೆ. ಅಕಾಡೆಮಿ ಸದಸ್ಯರು ನೇಮಕ ಆಗಿಲ್ಲ ಸರ್.
ನಾನೇ ಮಾಡಿಲ್ಲಪ್ಪ.
ಇಲ್ಲಿ ಮಾಡ್ತೀವಿ ಮಾಡ್ತೀವಿ ಅದು ನಮ್ಮ ಡಿಸ್ಕಷನ್ ಬೇರೆ ಜಾಗದಲ್ಲಿದೆ. ಇಲ್ಲಿ ಒಂದು ಇನ್ನೊಂದು ಸ್ಟೆಪ್ಪು ಸಮಯ ಇಲ್ಲ. ನಮ್ಮ ವಿದ್ಯಾಶಂಕರ್ ಸರ್ ಹೇಳಿದಂಗೆ ಒಂದಷ್ಟು ನಮ್ಮ ಕಮಿಟಿ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿ ಸ್ವಲ್ಪ ಕೆಲಸಗಳು ಒಂದು ಎರಡು ಸ್ಟೆಪ್ ಮೇಲೆ ಹೋಗೋಣ ಅಂತ. ಈ ಯಂಗ್ಸ್ಟರ್ಸ್ನ ನಮ್ಮ Bangalore I T B T hub ಆಗಿರೋದ್ರಿಂದ ಈ ವರ್ಚುವಲ್ ವಿಜುವಲ್ಸ್ನ ರೆಡಿ ಮಾಡೋಂಥ ಯಂಗ್ಸ್ಟರ್ಸ್ನ ಆ ಯಂಗ್ಸ್ಟರ್ಸ್ನ ಒಳಗೆ ತಂದು ಮತ್ತು ಶಾರ್ಟ್ ಫಿಲ್ಮ್ಸು
ಎಲ್ಲ ಕಾಣಬಾರ್ದಾಗ ಹಾಕ್ಬಿಡಿ ಇದನ್ನು, ಎಲ್ರಿಗೂ ಕಾಣೋ ರೀತಿ ಹಾಕಿ.
ಅದೇ ಸರ್ <laughs> ಕ್ರಿಯೇಟ್ ಮಾಡಿದ್ಮೇಲೆ ಕಾಣಿಸುತ್ತೆ.
ಪತ್ರಿಕೆಯಲ್ಲಿ, ಟಿ ವಿನಲ್ಲಿ ಪ್ರಚಾರ
ಒಂದಷ್ಟು ನಮ್ಮ ಕನ್ನಡ ಸಿನಿಮಾಗಳು ಇನ್ನೂ ಸೇಲ್ ಆಗದಿರೋಂಥ ಭಾಳ ಸಿನಿಮಾಗಳಿದೆ. ಅದಕ್ಕೆ ನೆಟ್ಫ್ಲಿಕ್ಸ್ ಇವನ್ನು ಇದು ಜಿ ಫೈವ್ ಇವ್ರನ್ನೆಲ್ಲ ಕರೆದು ಅವರಿಗೆ ಸೆಪ್ರೇಟ್ ಒಂದಷ್ಟು ವೇದಿಕೆಗಳನ್ನ ಶುರು ಮಾಡಿ ಅದಕ್ಕೆಲ್ಲ ಸ್ವಲ್ಪ ಪ್ರಿಪ್ರೇಷನ್ಸ್ ಬೇಕು. ಅದಕ್ಕೋಸ್ಕರನೇ ಸ್ವಲ್ಪ ಬಜೆಟ್ ಜಾಸ್ತಿ.
ಸರ್, ಇದು ಭಾಳ ಕಡಿಮೆ ಆ, ಕಾಲಾವಕಾಶ ಇದೆ ಸರ್. ಟೈಮ್ ಜಾಸ್ತಿ ಬೇಕು ಅಂತ ಅನ್ಸುತ್ತೆ.
ಸಾಕು. ಇದು ಮಾರ್ಚ್ ಒಂದನೇ ತಾರೀಕು ಮಾಡೋದು.
ಯಾಕಂದರೆ ಈ ಗೋ ಅಲ್ಲ ಸರ್, ಗೋವಾ ಫಿಲ್ಮ್ ಫೆಸ್ಟಿವಲ್ ಅವೆಲ್ಲ ವರ್ಷ ವರ್ಷ ಪೂರ್ತಿ ಮಾಡ್ತಾರೆ.
ನಾವು ಇನ್ನೂ ಜನವರಿನಲ್ಲಿ ಇದ್ದೀವಿ. ಎಲ್ಲ ಪ್ರಿಪ್ರೇಷನ್ ಬೇಕಾದಷ್ಟು ಟೈಮ್ ಇದೆ.